ಹಾಯ್, ನಮಸ್ತೆ ಎಲ್ರಿಗೂ ಕೂಡ. Welcome back to my YouTube channel. ನಾನು ನಿಮ್ಮ asha naveen. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಹೇಳೋದನ್ನಂತೂ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ, ಏಕೆಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋವು ಕೂಡ ನೋಟಿಫಿಕೇಷನ್ ಆಗಿ ನಿಮಗೆ ಬಂದು ಬರುತ್ತೆ. ಹಾಗೆ ಇವತ್ತು ಬುಧವಾರ ರಾತ್ ಸಂಜೆ ರಾತ್ರಿ ಅಂದರೆ ಸುಮಾರು ಒಂದು ಏಳು ಗಂಟೆ ಏಳುವರೆ ಆಗಿದೆ. ಆವಾಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನನ್ನ ತಮ್ಮನ ಹೆಂಡ್ತಿ ಇದ್ದಾರಲ್ಲ, ಅವರ ಸಂಬಂಧಿಕರದ್ದು ಮದುವೆ ಇತ್ತು. ಹಾಗಾಗಿ ನೈಟ್ ರಿಸೆಪ್ಷನ್ಗೆ ಹೋಗೋಣ ಅಂತ ನಾವು ಎಲ್ಲ ರೆಡಿಯಾಗಿದ್ವಿ. ನಾನು ಮನೇಲಿ ರೆಡಿಯಾಗಿ ನನ್ನ ತಮ್ಮನ ಮನೆಗೆ ಬಂದೆ. ನಾನು ಅವಳಿಗೆ ಮಧ್ಯಾಹ್ನನೇ ಸ್ಯಾರಿ ಪಿನ್ನೆಲ್ಲ ಮಾಡಿ ಇಟ್ಟೋಗಿದ್ದೆ. ಆದರೂ ಕೂಡ ಅವಳಿಗೆ ಸರಿಯಾಗಿ ಸ್ಯಾರಿ ಎಲ್ಲ ಉಟ್ಕೊಳ್ಳೋಕೆ ಬರಲಿಲ್ಲ. ಹಾಗೆ ಅಕ್ಕ ಬೇಗ ಬಕ್ಕ ಅಂತ ಹೇಳಿದ್ಲು. ಸರಿ ಅಂತ ನಾನು ರೆಡಿಯಾಗಿ ಅವಳಿಗೂ ಹೋಗಿ ರೆಡಿ ಮಾಡಿಕೊಂಡು ಮದುವೆಗೆ ಹೊರಟ್ವಿ. ನವೀನು ಕೂಡ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬಂದರು. ಇನ್ನು ನೈಟು ನಾನು, ನವಿ, ಮಕ್ಕಳು ಮತ್ತು ಅಮ್ಮ ತಮ್ಮ ಎಲ್ಲ ಕೂಡ ಹೊರಟ್ವಿ ನೈಟು. ಮತ್ತು ನವೀನ್ ಅಂದರೆ ಬೆಳಗ್ಗೆ ಕೆಲಸ ಇರುತ್ತೆ, ನಂಗೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಹೊರಟ್ವಿ. ಇನ್ನು ಅವಳಿಗೆಲ್ಲ ರೆಡಿ ಮಾಡ್ಕೊಂಡು ಹೋಗೋಷ್ಟರೊಳಗೆ ಟೈಮ್ ಆಗೇ ಹೋಯಿತು. ಟೈಮ್ ಬಂದು ಎಂಟು ಗಂಟೆ. ಎಲ್ಲರೂ ಕೂಡ ಗೊತ್ತೇ ಇರುತ್ತೆ, ಹೆಣ್ಮಕ್ಳು ಸ್ವಲ್ಪ ನಿಧಾನನೇ ಲೇಟ್ ಆಗೋದು, ಎಲ್ಲ ರೆಡಿಯೆಲ್ಲ ಆಗಬೇಕಲ್ವ, ಹಾಗಾಗಿ ಲೇಟ್ ಆಗೇ ಆಗುತ್ತೆ. ಇನ್ನು ಅದರಂತೂ ಗಂಡಸ್ರುಗಳಂತೂ ಕೇಳೋದೇ ಇಲ್ಲ, ಇಷ್ಟೊತ್ತು ತನಕ ಮಾಡಿದ್ರಲ್ಲ ಇಷ್ಟೊಂದು ಲೇಟಾ ಅಂತ ಎಲ್ಲರ ಮನೆಯಲ್ಲೂ ಬೈಯೋದಿದ್ದೇ ಇರುತ್ತೆ. ಹಾಗೆ ನಾವು ಕೂಡ ಬೈಸ್ಕೊಂಡು ಎಲ್ಲ ನಕ್ಕೊಂಡು ಇಷ್ಟೊತ್ತು ಆಯ್ತಲ್ಲ ಅಂತ ಬೈಸ್ಕೊಂಡು ಹೊರಟ್ವಿ. ಅವಳು ನಾನು ಇನ್ನೂ ನಾನು ಬಂದು ರೆಡಿ ಮಾಡೋ ತನಕ ಅವಳು ರೆಡಿಯಾಗಿರಲಿಲ್ಲ. ಅವಳು ಸ್ವಲ್ಪ ಹೈಟ್ ಇರೋದ್ರಿಂದ ನಾನು ಸೋಫಾ ಮೇಲೆ ನಿಂತ್ಕೊಂಡು ಅವಳಿಗೆ ತಲೆ ಬಾಚ್ತಿದ್ದೆ. ಇದೇನಪ್ಪ ಈಗ ನಿಂತಿದ್ದಾಳಲ್ಲ ಅಂತ ಅಂದ್ಕೋಬೇಡಿ, ಅವಳು ಸ್ವಲ್ಪ ಹೈಟ್ ಇದ್ದಾಳೆ, ಅದಕ್ಕೋಸ್ಕರ ಅವಳು ನನಗೆ ಅವಳಿಗೆ ತಲೆ ಬಾಚೋಕ್ಕೆ ನನಗೆ ಎಟಕ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಸೋಫಾ ಮೇಲೆ ನಿಂತ್ಕೊಂಡು ಅವಳಿಗೆ ತಲೆ ಬಾಚ್ತಾ ಇದ್ದೆ. ಸರಿ ಆಯಿತು ಅಂತ ಹೇಳಿ ಅಮ್ಮನೂ ಕೂಡ ಬೇಗ ಬೇಗ ರೆಡಿಯಾಗಿ ಟೈಮ್ ಆಗೋಗಿದೆ, ಎಂಟು ಗಂಟೆ ಆಯ್ತಲ್ಲ ಇಷ್ಟೊತ್ತಿಗೆ ಹೊರಡೋದು, ಒಂದು ಏಳುವರೆಗೆಲ್ಲ ಹೊರಟ್ರೆ ನಾವು ವಾಪಸ್ ಬರೋಕ್ಕೆ ಸರಿ ಹೋಗುತ್ತೆ, ಇನ್ನು ಮಳೆ ಟೈಮ್ ಬೇರೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾವು ಕೂಡ ಬೇಗ ಬೇಗ ರೆಡಿ ಆಯ್ತಾ ಇದ್ವಿ. ಅವಳಿಗೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋಷ್ಟರೊಳಗೆ ಮದುವೆ ಹೆಣ್ಗೆ ರೆಡಿ ಮಾಡ್ಬೋದಾಗಿತ್ತು. ನನ್ನ ತಮ್ಮ ಅಂತೂ ಕಿಡಿಕಿಡಿ ಅಂತ ಕ್ಯಾಣ ಮಾಡ್ತಾನೆ ಇದೆ, ನೀವು ಎಷ್ಟೊತ್ತಿಗಾರು ಬನ್ನಿ ಅಂತ ಹೇಳಿ ಅವನು ಮಗನಿಗೆ ರೆಡಿ ಮಾಡ್ಕೊಂಡು ಅವನು ಹೊರಗಡೆ ಹೊರಟೇ ಹೋದ.
ಸರಿ ಆಯಿತು ಬರ್ತೀವಿ ಇರಿ ಇನ್ನೊಂದು ಹತ್ತು ಹದಿನೈದು ನಿಮಿಷ ಅಂತ ಹೇಳಿದ್ವಿ. ನನ್ನ ಹಸ್ಬೆಂಡು ಕೂಡ ಬೈತಾಯಿದ್ರು ಹೊರಗಡೆ ನಿಂತ್ಕೊಂಡು, ಎಷ್ಟೊತ್ತು ಎಲ್ಲರ ಮನೇಲೂ ಹೀಗೆ ಹೋಯ್ತಾರ, ಎಂಟು ಗಂಟೆ ಎಂಟೂವರೆಗೆ ಯಾರಾದರೂ ಹೋಯ್ತಾರ, ಬೇಗ ಬನ್ನಿ ಅಂತ. ಏನು ಮಾಡೋಕ್ಕಾಗುತ್ತೆ, ಹೆಣ್ಮಕ್ಳು ಅಷ್ಟಲ್ವಾ, ಸ್ವಲ್ಪ ನಿಧಾನನೇ ರೆಡಿ ಆಗೋದು, ಇನ್ನು ಸ್ಯಾರಿ ಎಲ್ಲ ಹಾಕೋದು ಅಂದರೆ ನಿಧಾನನೇ ಅಲ್ವಾ ಅಂತ ಬೇಗ ರೆಡಿಯಾಗಿ ಹೊರಟ್ವಿ.
ರೆಡಿ ಮಾಡಿ ನಾವು ಹೊರಡೋದಕ್ಕೆ ಇಷ್ಟೊತ್ತು ಆಗೋಯ್ತು. ಟೈಮ್ ಬಂದು ಎಂಟು ಗಂಟೆ ಆಗೋಗಿದೆ. ನನ್ನ ತಮ್ಮ ಬೈತಾ ಇದ್ದಾನೆ ಲೇಟ್ ಆಯಿತು ಅಂತ. ಆದರೆ ಅವಳು ರೆಡಿನೇ ಆಗಿರಲಿಲ್ಲ. ನಾನು ರೆಡಿಯಾಗಿ ಬಂದರೂ ಕೂಡ ಈಗ ಹೊರಡ್ತಾ ಇದ್ದೀವಿ. ಹತ್ರ ಬಂದಿದ್ದೀವಿ. ಚೌಟ್ರಿ ಹೆಸರು ಮಾಂಗಲ್ಯ ಸಂಗಮ ಅಂತ. ಸೂಪರ್ ಆಗಿದೆ ಚೌಟ್ರಿ ಹೆಸರು. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮಗೆ ತೋರಿಸ್ತೀನಿ ಚೌಟ್ರಿ ಎಲ್ಲಾನು ನೋಡಿ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಚೌಟ್ರಿ ಅಂತೂ, ತುಂಬಾ ಚೆನ್ನಾಗಿದೆ. ರಿಸೆಪ್ಷನ್ ಹಾಲ್ ಇಲ್ಲಿಗೆ ಕಾಣಿಸ್ತಾ ಇದೆ. ಚೌಟ್ರಿ ಸಖತ್ತಾಗಿದೆ, ಸೂಪರ್ ಚೌಟ್ರಿ, ತುಂಬಾ ಚೆನ್ನಾಗಿದೆ ಚೌಟ್ರಿ. ನೋಡಿ ವಿಘ್ನೇಶ್ವರ. ಹಾ, ಹುಡುಗನ್ ಕಡೆಯಲ್ಲಾಗಿ ಇಷ್ಟೊಂದು ಲೇಟಾಗಿ ಬರ್ತಾವಳೆ.
ಇನ್ನು ನಾವು ಚೌಟ್ರಿಗೆ ಹೋಗೋಷ್ಟರೊಳಗೆ ಆಲ್ರೆಡಿ ಅಕ್ಕ ಭಾವ ಎಲ್ಲ ಬಂದು ಕೂತಿದ್ರು. ಇಷ್ಟೊಂದು ಲೇಟಾಗಿ ಬಂದ್ರಲ್ಲಪ್ಪ ನೀವು, ಇಷ್ಟು ಹತ್ರ ಮಡಿಕೊಂಡು ಅಂತ ಹೇಳಿದ್ರು. ಏನು ಮಾಡೋದು, ಲೇಟಾಯಿತು, ಇವಳು ಇನ್ನೂ ರೆಡಿಯಾಗಿರಲಿಲ್ಲ, ನಾನು ರೆಡಿ ಬ ಆಗಿ ಬಂದರೂ ಕೂಡ ನಾನು ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದೆ ಅಂತ ಹೇಳ್ಕೊಂಡು ತಮಾಷೆ ಮಾಡಿಕೊಂಡು, ಭಾವ ಮದುವೆ ಹೆಣ್ಗೆ ರೆಡಿ ಮಾಡ್ಬೋದಿತ್ತಲ್ಲ, ಹಂಗೆ ಅಷ್ಟ್ರ ಮಟ್ಟಿಗೆ ಏನು ರೆಡಿ ಆಯ್ತಾ ಇದ್ರವ್ವ ಅಂತ ಭಾವ ಎಲ್ಲ ತಮಾಷೆ ಮಾಡ್ಕೊಂಡು ಕೂತಿದ್ರು. ಅಕ್ಕಂಗೆ ಸ್ವಲ್ಪ ಗೇಲಿ ಮಾಡ್ತಾಯಿದ್ರು, ಭಾವ ನೋಡು ನೀನು ಊರಿಗೆ ಮುಂಚೆ ಬಂದೆ ನೋಡು ಅವ್ರು ಹೆಂಗೆ ಬಂದಿದ್ದಾರೆ ಕರೆಕ್ಟ್ ಟೈಮ್ಗೆ ಅಂತ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂತಿದ್ವಲ್ವ, ಎಲ್ಲರೂ ತಮಾಷೆ ಮಾಡಿಕೊಂಡು ನಕ್ಕೊಂಡು ಹಾಗೆ ಕೂತಿದ್ವಿ. ಇನ್ನು ಮನೆಯಲ್ಲೆಲ್ಲ ಬೆಳಿಗ್ಗೆ ಎಲ್ಲ ಕೆಲಸ ಎಲ್ಲ ಆಯಿತು ಅಂತ ಹಿಂಗೆ ಗೊತ್ತೇ ಇರುತ್ತೆ ಅಕ್ಕ ತಂಗಿಯರ ಮಾತು ಅಂತ ಹೇಳಿದ್ರೆ, ಏನು ತಿಂಡಿ ಮಾಡಿದ್ದೆ, ಏನು ಅಡುಗೆ ಮಾಡಿದ್ದೆ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದ ಅಂತ ಹಾಗೆ ಹೇಗೆ ಅಂತ ಕೇಳ್ತಾಯಿದ್ವಿ. ಇನ್ನು ನನ್ನ ತಮ್ಮನ ಹೆಂಡ್ತಿಗೂ ಕೂಡ ಅವಳಿಗೆ ಚಿಂದುಗೂ ಕೂಡ ಅವ್ರ ಅಜ್ಜಿ ಇವರು ಅವರು ರೇಗಿಸ್ತಾ ಇದ್ರು, ನನ್ನ ಮದುವೆಲೂ ಕೂಡ ಹಿಂಗೆ ರೆಡಿಯಾಗಿರ್ಲಿಲ್ವಲ್ಲಮ್ಮ ನೀನು, ಇಷ್ಟು ಚೆನ್ನಾಗಿ ರೇ ರೆಡಿಯಾಗಿದೆಯಲ್ಲ ಅಂತ ಅವಳು ಅವ್ರ ಅಜ್ಜಿನ ರೇಗಿಸ್ತಾ ಇದ್ಲು. ಅವ್ರಿಗೆ ಕೇಳಿಸ್ತಾ ಇರಲಿಲ್ಲ ಚೌಟ್ರಿ ಸೌಂಡ್ಗೆ, ಹಾಗಾಗಿ ನಾನು ಕೂಡ ಹೇಳ್ತಾ ಇದ್ದೆ, ಕೇಳ್ತಾ ಇದ್ದಾಳೆ ಚೆನ್ನಾಗಿ ಮಿಂಚ್ತಾ ಇದೆಯಲ್ಲಮ್ಮ ಅಂತ ಅಂದ್ಕೊಂಡು ಹಿಂಗೆ ಮಾತಾಡಿಕೊಂಡು ಸರಿ ಆಯಿತು, ಇನ್ನು ಲೇಟ್ ಆಗಿಬಿಡುತ್ತೆ, ಮಳೆ ಟೈಮ್ ಅಲ್ವಾ, ಎಲ್ರಿಗೂ ಗಾಬರಿನೇ ಅಲ್ವಾ ಮಳೆ ಅಂತಂದರೆ, ನೈಟ್ ಬೇರೆ ಅಲ್ವಾ ಅಂತ ಹೇಳಿ ಸರಿ ನಡೀರಿ ಬೇಗ ಫೋಟೋ ಎಲ್ಲ ತೆಗೆಸ್ಕೊಬಿಡೋಣ ಅಂತ ಹೇಳಿ ಫೋಟೋಕ್ಕೆ ಹೋದ್ವಿ. ಆದರೆ ಅಲ್ಲಿ ಫೋಟೋ ತಗೋ ಅಂತೂ ನೋಡಿ ಜನ ಇಷ್ಟೊಂದು ಕ್ಯೂ ನಿಂತಿದ್ದಾರಂತೂ, ಸಿಕ್ಕಾಪಟ್ಟೆ ಕ್ಯೂ ಇದೆ, ಎಲ್ಲದಕ್ಕೂ ಕ್ಯೂ ನಿಲ್ತಾಯಿದ್ರು. ಈಗ ಫೋಟೋ ತೆಗೆಸ್ಕೊಳ್ಳೋತ್ತವು ಕೂಡ ಕ್ಯೂ ಇದ್ದೇ ಇರುತ್ತೆ. ನೈಟ್ ರಿಸೆಪ್ಷನ್ ಅಂತಂದರೆ ಜನ ಜಾಸ್ತಿ ಇರುತ್ತೆ, ನೈಟ್ ಅಷ್ಟೊಂದು ಇರುತ್ತೆ, ಡೇ ಅಷ್ಟೊಂದು ಬರಲ್ಲ ಯಾರು ಕೂಡ, ನೈಟ್ ಅಂತೂ ತುಂಬ ರಶ್ ಇರುತ್ತೆ. ಸರಿ ಆಯಿತು ಅಂತ ಹೇಳಿ ನಾವು ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದ್ವಿ. ಇವರು ಬಂದು ನನ್ನ ತಮ್ಮನ ಹೆಂಡ್ತಿ ಇದ್ದಾರಲ್ಲ, ಅವ್ರ ಮಮ್ಮಿ ಮತ್ತು ಅವ್ರ ಅಜ್ಜಿ ಇವರು.
ಅವರು ಕೂಡ ಮಾತಾಡ್ತಾಯಿದ್ರು, ಬೆಳಗ್ಗೇನು ಬನ್ನಿ ಅಂತ. ಸರಿ ಆಯಿತು ಅಂತ ಹೇಳಿದ್ರು. ಅವ್ರ ತಾತ ಬಂದಿರಲಿಲ್ಲ, ಸ್ವಲ್ಪ ಹುಷಾರಿರ್ಲಿಲ್ವಂತೆ, ನೈಟ್ ಅಲ್ವಾ ಅಂತ ಎಲ್ಲ ಕರ್ಕೊಂಡು ಬಂದಿರಲಿಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾವು ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಹುಡುಗ ಹುಡುಗಿ ಫೋಟೋ ತೆಗೆಸ್ಕೊಳ್ತಾನೆ ಇದ್ದರು. ಇನ್ನೂ ರಿಸೆಪ್ಷನ್ ಏನು ಮುಗ್ದಿರಲಿಲ್ಲ. ಸರಿ ಆಯಿತು, ನಮಗೆ ಟೈಮ್ ಆಗುತ್ತೆ ಅಂತ ನಾವು ಇನ್ನು ಹೊರಟ್ವಿ. ಹೊರಗಡೆ ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರಲ್ವ, ಒಂದೆರಡು ಫೋಟೋ ತಗೊಳ್ಳೋಣ ಅಂತ ನಾವು ಹೊರಗಡೆ ಬಂದ್ವಿ. ಆದರೆ ಹೊರಗಡೆ ಬಂದ ತಕ್ಷಣ ಪಟ ಪಟ ಅಂತ ಮಳೆ ಅನುಕ್ಬಿಡ್ತು. ಇನ್ನು ಅಕ್ಕವರು ಇಬ್ಬರು ಕೂಡ ಬೈಕಲ್ಲಿ ಬಂದಿದ್ದರು. ಹಾಗೆ ಅವರು ಇನ್ನು ನಾವು ಮಳೆ ನೆನ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಹೇಳಿ ಹಾಗೆ ಸೆಲ್ಫಿ ತಗೊಂಡು ಅವರು ಕೂಡ ಹೊರಟೋದ್ರು. ಇನ್ನು ನನ್ನ ತಮ್ಮನೂ ಕೂಡ ಇನ್ನು ಅವರು ಹೋದ್ರಲ್ಲ ಇನ್ನೇನು ಬನ್ನಿ ಅಂತ ಅಂದ್ಬಿಟ್ಟು ಹೇಳಿ ನಮ್ಮನ್ನು ಕೂಡ ಕರ್ಕೊಂಡು ಬಂದ್ಬಿಟ್ಟ. ಫೋಟೋ ತಗೊಳ್ಳೋಕ್ಕೂ ಆಗಲಿಲ್ಲ, ಏನಿಲ್ಲ. ಅಲ್ಲಿ ನೋಡಿ ನನ್ನ ತಮ್ಮನ ಹೆಂಡ್ತಿ ಮೆತ್ತಗೆ ಮೆತ್ತಗೆ ನಿಧಾನಕ್ಕೆ ಬತ್ತಿದ್ದಾಳೆ, ಟೈಮ್ ಆಗುತ್ತೆ ಅಂತ ಇಷ್ಟು ಹೇಳಿದ್ರು. ಹೋಗುವಾಗಲೂ ಗಾಬರಿ, ಬರುವಾಗಲೂ ಗಾಬರಿ. ನಮಗೆ ಹೋಗಿ ಕೂತ್ಕೊಂಡು ಆರಾಮಾಗಿ ಬರೋಂಗಿಲ್ಲ. ಹೊರಗಡೆ ಅಂತೂ ತುಂಬ ಚೆನ್ನಾಗಿತ್ತು, ಒಂದು ಫೋಟೋನೂ ಕೂಡ ತಗೊಳಕ್ಕಾಗಲಿಲ್ಲ. ಇನ್ನೇನು ಮಾಡೋದು ಅಂತ ಹೊರಟು ಬಂದ್ವಿ.
ಹಾಂ, ಮತ್ತೆ ರೆಡಿಯಾಗಿದ್ದೀನಿ. Welcome back. ರಾತ್ರಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತ ಹೇಳಿದ್ರೆ ಅಕ್ಕ ನಾವು ಎಲ್ಲ ಹೊರಗಡೆ ಬಂದ್ವಿ, ಫೋಟೋ ಎಲ್ಲ ತಗೊಳ್ಳೋಣ, ಜಾಗ ಪ್ಲೇಸ್ ಚೆನ್ನಾಗಿದೆ, ಚೌಟು ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅಂತ ಅಂದ್ಕೊಂಡ್ವಿ. ಆದರೆ ಅಷ್ಟರೊಳಗೆ ಪಟ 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 ಅಂತ ಮಳೆ ಬಂದೇ ಬಿಡ್ತು. ಇನ್ನು ಅಕ್ಕ ಅವರಿಬ್ಬರು ಕೂಡ ಬೈಕಲ್ಲಿ ಬಂದಿದ್ದು, ಹಾಗಾಗಿ ಇನ್ನು ಮಳೇಲಿ ನೆನ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಹೇಳಿ ಇಬ್ಬರು ಕೂಡ ಬೇಗ ಬೇಗ ಹೊರಟ್ಬಿಟ್ರು. ಇನ್ನು ನಾವು ಏನೇನು ಮಾಡೋದು ಅಂತ ನನ್ನ ತಮ್ಮನೂ ಕೂಡ ನಡೀರಿ ಸರಿ ಆಯಿತು ನಾವು ಹೋಗೋಣ, ಮಳೆ ಬರ್ತಾ ಇದೆ, ಜೋರಾಗಿ ಬಂದ್ಬಿಟ್ರೆ ಕಷ್ಟ ಹೋಗೋಕ್ಕೆ ಅಂತ ಹೇಳಿ ನಾವು ಕೂಡ ಬಂದ್ಬಿಟ್ವಿ. ಇನ್ನು ಬಂದಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮತ್ತೆ ರೆಡಿಯಾಗಿದ್ದೀನಿ ನೋಡಿ. ಇದು ಸ್ವಲ್ಪ ಸಿಂಪಲಾಗೆ ರೆಡಿಯಾಗಿದ್ದೀನಿ. ಇಯರಿಂಗ್ಸ್ ಬೇರೆದು ಹಾಕ್ಕೊಂಡಿದ್ದೀನಿ, ಇದು ಲಾಂಗ್ ಸರ ಹಾಕ್ಕೊಂಡಿದ್ದೀನಿ, ಸಾಕು ಇದೊಂದೇ ಕುತ್ತಿಗೆ ಏನು ಬೇಡ ಅಂತ ಹಾಕ್ಕೊಂಡಿದ್ದೀನಿ. ಹೂವನ್ನು ಮಡ್ಕೋಬೇಕು, ಪೂಜೆ ಎಲ್ಲ ಮುಗಿಸಿದ್ದೀನಿ ಬೇಗ ಬೇಗ. ಬೆಳಗ್ಗೆ ಟೈಮ್ ಅಂತೂ ಎಲ್ಲಾದರೂ ಹೋಗ್ಬೇಕು ಅಂದರೆ ರೆಡಿ ಆಗೋಕ್ಕಂತೂ ಮನೆ ಕೆಲಸ ಮುಗಿಸಿ ದೇವ್ರ ಪೂಜೆ ಮುಗಿಸಿ ಹೋಗೋಕ್ಕಂತೂ ಆಗಲ್ಲ. ಇನ್ನು ನನ್ನ ದೊಡ್ಡ ಮಗ ಸ್ಕೂಲ್ಗೆ ಹೋದ, ನವೀನ್ ಕೂಡ ಡ್ಯೂಟಿಗೆ ಹೋದರು. ಇನ್ನು ನಾನು ಒಬ್ಬಳೇ ತಮ್ಮನ ಜೊತೆ ನಾನು ಹೋಗ್ತೀನಿ. ಆಲ್ರೆಡಿ ರೆಡಿಯಾಗಿದ್ದಾರೆ ಅನಿಸುತ್ತೆ, ಫೋನ್ ಮಾಡ್ತಾನೇ ಇದ್ದಾರೆ. ಈಗ ಹೊರಡೋಣ, ಅಲ್ಲಿ ಸಾಧ್ಯವಾದರೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಇವತ್ತೆಲ್ಲ ಹೇಗೆ ಹೇಗೆ ಇರುತ್ತೆ, ಏನೇನು ನಡೆಯುತ್ತೆ ಅಂತ ನೋಡ್ಕೊಳ್ಳೋಣ. ಸರಿ, ಈಗ ಮತ್ತೆ ಅಲ್ಲಿ ತಮ್ಮನ ಮನೆಗೆ ಸಿಗ್ ಸಿಗೋಣ. ಯಾಕೆಂದರೆ ಅವಳಿಗೆ ರೆಡಿ ಆಗಕ್ಕೆ ಬರಲ್ಲ, ಸ್ಯಾರಿ ಎಲ್ಲ ಹಾಕೊಳಕ್ಕೆ ಬರಲ್ಲ, ನನ್ನೇ ಕಾಯ್ತಾ ಇರ್ತಾಳೆ. ನಾನು ರೆಡಿ ಆಗೋಷ್ಟೊಳಗೆ ಇಷ್ಟೊತ್ತಾಯಿತು ನೋಡಿ. ಸಿಂಪಲಾಗಿ ಒಂದು ಟಿಫಿನ್ ಮಾಡ್ಕೊಂಡಿದ್ದೀನಿ ಸಾಕು ಅಂತ. ಹೇಗೆ ಕಾಣಿಸ್ತಾ ಇದ್ದೀನಿ? ಈಗಲೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಓಕೆ, ಮುಂದೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಸಾಧ್ಯವಾದರೆ. ಈಗ ಹೂವು ಮಾಡ್ಕೊಳ್ಳೋಣ, ಟೈಮ್ ಆಗಿದೆ. ತಿಂಡಿಗೆ ಖಾರ ಪೊಂಗಲ್ ಮಾಡಿದೆ, ಬೇಗ ಆಗುತ್ತಲ್ವ ಅರ್ಜೆಂಟು ಅಂತ ಹೇಳಿ. ಸರಿ, ಈಗ ಹೊರಡೋಣ. ಫೋನ್ ಮಾಡ್ತಾನೆ ಇದ್ದಾರೆ, ಫೋನ್ ಬರ್ತಾನೆ ಇದೆ. ಓಕೆ.
ಇನ್ನು ನಾವು ಬೆಳಗ್ಗೆನೂ ಕೂಡ ಮದುವೆಗೆ ಹೊರಟ್ವಿ. ಇನ್ನು ಹೊರಡುವಾಗ ಅಂತೂ ಟೈಮ್ ಆಗೇ ಹೋಯಿತು. ಎಷ್ಟೊತ್ತು ಅಂತ ಹೇಳಿದ್ರೆ ಹತ್ತುವರೆ ಆಗೇ ಹೋಯಿತು. ಧಾರೆ ಇದ್ದಿದ್ದು ಒಂಬತ್ತು ಕಾಲಿಂದ ಒಂಬತ್ತು ಮೂವತ್ತು ಒಂಬತ್ತು ಮುಕ್ಕಾಲು ತನಕ ಇತ್ತು. ಇನ್ನು ನಾವು ಹೋಗೋಷ್ಟರೊಳಗೆಲ್ಲ ಧಾರೆ ಮುಗ್ದೇ ಹೋಗಿರುತ್ತೆ ಅಂತ ಹೇಳಿ ಮಾತಾಡ್ಕೊಂಡು ಸರಿ ಅಂತ ಹೊರಟ್ವಿ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಪುಟಾಣಿ ಅವ್ರ ಅಪ್ಪನ ಹತ್ರ ಮುಂದೆ ಸೀಟಲ್ಲಿ ಕೂತ್ಕೊಂಡು ಯಾರು ಕರೆದ್ರೂ ಬರಲಿಲ್ಲ. ಫುಲ್ ಚೌಟ್ರಿಗೆ ಹೋಗೋ ತನಕನೂ ಹಾಗೆ ಕೂತಿದ್ದ ಅವ್ರ ಅಪ್ಪನ ಹತ್ರನೇ. ಇನ್ನು ಚೌಟ್ರಿಗೆ ಬಂದ್ವಿ, ನೋಡಿದ್ರೆ ಜನ ಅಂತೂ ಅಷ್ಟೇನಿರಲಿಲ್ಲ, ನೈಟ್ ಇದ್ರಲ್ಲ ಅಷ್ಟೇನಿರಲಿಲ್ಲ. ಓ ಇದೇನಪ್ಪ ಖಾಲಿ ಖಾಲಿ ಹೊಡಿತಿದ್ದಲ್ಲ ಅಂತ ಹೋದ್ವಿ. ನಾವು ಒಳಗಡೆ ಹೋಗೋಷ್ಟರೊಳಗೆ ಆಲೆ ಹುಡುಗರು ಎಲ್ಲ ದಾರೆ ಎಲ್ಲ ಮುಗ್ದೋಗಿ ತಾಲಿ ಎಲ್ಲ ಕಟ್ಟಾಗಿ ಸಪ್ತಪದಿ ಶಾಸ್ತ್ರ ನಡೀತಾ ಇತ್ತು. ಇನ್ನೇನು ಮಾಡೋದು ಅಂತ ಕೂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಇನ್ನು ಸರಿ ಅಂತ ಹೇಳಿ ನಾವು ತಿಂಡಿ ಏನು ತಿಂದಿರಲಿಲ್ಲ, ಇನ್ನೇನು ಮದುವೆಗೆ ಹೋಗ್ತೀವಲ್ವ, ಇನ್ನು ಅಲ್ಲಿ ಹೋದರೆ ಊಟ ಮಾಡೋಕ್ಕಾಗಲ್ಲ ಅಂತ ತಿಂಡಿ ಏನು ತಿಂದಿರಲಿಲ್ಲ. ಸರಿ ಅಂತ ಹೇಳಿ ನಾವು ಊಟಕ್ಕೆ ಹೊರಟ್ವಿ. ಊಟ ಎಲ್ಲಂತೂ ನೈಟು ಬೆಳಿಗ್ಗೆ ಎಲ್ಲ ತುಂಬ ಚೆನ್ನಾಗಿ ಅಡುಗೆನ ಮಾಡಿಸಿದ್ರು. ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಸರಿ ಆಯಿತು ಅಂತ ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಇನ್ನು ಹೊರಡ್ತೀವಿ, ಏನು ಟೈಮ್ ಆಗುತ್ತೆ ನಮಗೂ ಕೂಡ ಅಂತ ಹೇಳಿ ಹೊರಡೋಕ್ಕೆ ಅಜ್ಜಿಗೆ ಮತ್ತು ಅಮ್ಮಂಗೆಲ್ಲ ಹೇಳ್ತಾ ಇದ್ವಿ, ಹೊರಡ್ತೀವಿ ನಾವು ಇನ್ನು ಅಂತ. ನೋಡಿ ಚೌಟ್ರಿ ಹಿಂಗೆ ಖಾಲಿ ಖಾಲಿ ಹೊಡಿತಿದೆ. ನೈಟ್ ಅಂತೂ ತುಂಬ ಜಿಗಿ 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 ಅಂತ ಇತ್ತು ಜನ ಎಲ್ಲ. ಚೌಟ್ರಿ ಅಂತೂ ಖಾಲಿ ಖಾಲಿ ಹೊಡಿತಾಯಿದೆ. ಹುಡುಗ ಹುಡುಗಿ ಹೊರಗಡೆ ಹೋಗಿದ್ರು. ಸೂರ್ಯನ ಚಂದ್ರನ ಕಂಡ ಸೂರ್ಯನ ಕಂಡ ಅಂತ ಶಾಸ್ತ್ರ ಇದೆಯಲ್ವಾ, ಅದಕ್ಕೋಸ್ಕರ ಅಲ್ಲಿ ಹೋಗಿ ಅವ್ರ ಫೋಟೋ ಶೂಟ್ ನಡೀತಾ ಇತ್ತು. ಸರಿ ಆಯಿತು, ಇನ್ನು ಹುಡುಗಿ ಹುಡುಗ ಬಂದು ರಿಸೆಪ್ಷನ್ ನಿಲ್ಲೋದಕ್ಕೆ ಮತ್ತೆ ಟೈಮ್ ಆಗುತ್ತೆ ಅಲ್ವಾ.
ನನ್ನ ವಿಡಿಯೋನ ನೋಡ್ತಾ ಇರೋರು ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಕೂಡ ನಾನು ತಿಳಿಸ್ತೀನಿ. ಫೈನಲಿ ಮನೆಗೆ ಬಂದೆ. ಬಂದ್ವಿ, ಮದುವೆ ಎಲ್ಲ ಮುಗಿಸ್ಕೊಂಡು ತಮ್ಮನ ಮನೇಲಿ ಸ್ವಲ್ಪ ಹೊತ್ತು ಕೂತಿದ್ದು, ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಬಂದೆ. ಅಂತೂ ಬರೋಷ್ಟರೊಳಗೆ ಸೆಕೆ ಅಂತೂ ಸಿಕ್ಕಾಪಟ್ಟೆ ಇದೆ. ಬಿಸಿಲು ಅಷ್ಟಿಲ್ಲ, ಆದರೆ ಸೆಕೆ ಇದೆ, ವಿಪರೀತ ಸೆಕೆ ಇದೆ, ಕಾವಿದೆ. ಮಳೆ ಬರ್ಬೋದೇನೋ ಸಂಜೆ ಹೊತ್ತಿಗೆ, ಗೊತ್ತಿಲ್ಲ. ಮಳೆ ಬಂದರೆ ಅದನ್ನು ಕೂಡ ವೀಡಿಯೋ ಮಾಡಿ ಇದಕ್ಕೆ ಜೊತೆಗೆ ಆ್ಯಡ್ ಮಾಡ್ತೀನಿ. ಓಕೆ, ಹಾಂ, ಹೇಗನ್ನಿಸ್ತು ನನ್ನ ವಿಡಿಯೋ, ಹೇಗೆಲ್ಲ ಇತ್ತು? ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಪಕ್ಕದಲ್ಲಿರೋ ಕೂಡ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಾನು ಬಿಡೋ ಬಿಡೋ ಅಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ ನಿಮಗೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಇನ್ನೊಂದಷ್ಟು ಚಂದ ಚಂದ ವಿಡಿಯೋಗಳನ್ನ ನಾನು ನಿಮಗಾಗಿ ನೀಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಜೊತೆಲೆ ಸಿಗ್ತೀನಿ. ಅಲ್ಲಿವರೆಗೂ ಈಗ ಬಿಟ್ಟಿರೋ ವಿಡಿಯೋಗಳನ್ನ ನೋಡ್ತಾ ಇರಿ. ಆ್ಯಸ್ ಯೂಶಲ್ ಇನ್ನೇನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಕೆಲಸ ಇದ್ದೇ ಇರುತ್ತೆ, ಮನೆ ಕೆಲಸ, ಅಡುಗೆ ಮನೆ ಕೆಲಸ ಮಾಡಲೇಬೇಕು. ಇನ್ನು ಆ ಕೆಲಸದಲ್ಲಿ ನಾನು ಬ್ಯುಸಿ ಆಗಿಬಿಡ್ತೀನಿ. ಇನ್ನು ಟೈಮ್ ಆಗ್ತಾನೆ ಇದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಓಕೆ, ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.